ತೊಗೊಂಡಿದ್ರಾ?
ಬ್ರೋ, ಇವತ್ತು 11 ಹಸು ತಗೊಂಡಿದ್ದೀನಿ ಬ್ರೋ.
11 ಹಸು ತೊಗೊಂಡಿದ್ರ. ಎಲ್ಲ ಹೈದರಾಬಾದ್ಗೆ ಹೋಗ್ತಿದ್ಯಾ?
ಎಲ್ಲ ಹೈದ್ರಾಬಾದ್ ಬ್ರೋ.
ಓಕೆ ಬ್ರೋ, ಸ್ವಲ್ಪ ತಿಳಿಸ್ಕೊಡ್ತಾರೆ ಈ ಹಸು ಬಗ್ಗೆನಾ?
ಬ್ರೋ, ಇದು ಆರಲ್ಲ, ಎರಡನೇ ಸುಲ.
ಆರಲ್ಲೂ ಎರಡನೇ ಸೋಲು. ಓಕೆ, ಎಷ್ಟು ಹಾಲು ಕೊಡುತ್ತೆ ಬ್ರೋ?
ಬ್ರೋ, 28 ಲೀಟರ್ ಹಾಲು ಬರುತ್ತೆ.
28 ಲೀಟ್ರು. ಓಕೆ, ಒನ್ ಡೇಗೆ 28 ಲೀಟ್ರ್ ಹಾಲು ಕೊಡುತ್ತೆ.
ಒಂದು ಡೇಗೆ 28.
ಓಕೆ, ಇದು ಓಕೆ. ನೆಕ್ಸ್ಟ್ ಬ್ರೀಡ್ ಹೇಳಿ ಬ್ರೋ, ನೆಕ್ಸ್ಟ್ ಹಸು ಬಗ್ಗೆ.
ನೋಡಿ ಬ್ರೋ, ಹೆಂಗೈತೆ
ಹಾಂ,
ಇದು ಬ್ಲ್ಯಾಕು,
ಬ್ಲ್ಯಾಕು,
ಬ್ಲ್ಯಾಕ್ ಡೈಮಂಡ್ ಅನ್ಬೇಕು ಬ್ರೋ ಇವೆಲ್ಲ.
Black diamond. ಎಷ್ಟು ಹಾಲು 20 ಲೀಟ್ರ್ ಹಾಲು ಕೊಡುತ್ತಾ?
20 ಲೀಟರ್ ಹಾಲು ಬರುತ್ತೆ ಬ್ರೋ. ಇವೆಲ್ಲ ನೋಡಿ ಬ್ರೋ, ನಾನು ತುಂಬ ಎಲ್ಲ ಬ್ಲ್ಯಾಕೇ ತೆಗ್ದೀನಿ ಬ್ರೋ.
ಹಾಂ
ಯಾಕೆ ಅಂದರೆ ಏನಕ್ಕೂ ರೋಗಗಳು ಬರಲ್ಲ ಇದ್ರಿಗೆ.
ಹಾಂ
ಎಲ್ಲ ಇದ್ರೆ ಸ್ವಲ್ಪ ಮೇಲ್ದ್ರೆ ಇದಾಗುತ್ತೆ. ಸ್ವಲ್ಪ ಹಸುಗಳು ರೇಟ್ ಜಾಸ್ತಿ ಕೊಟ್ಟು ಹಾಲು ಬರಲ್ಲ ಅಂತಾರೆ ಜನರು.
ಹ್ಞೂ ಹ್ಞೂ
ಲಕ್ಷ ಲಕ್ಷ ಇರ್ತಾರೆ ಹಸುಗಳು ಬಂಡವಾಳ, ಹಾಲು ಬರಲ್ಲ ಅಂತ ಬದಲಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನಿದ್ರು ಇಂಥ ಕಪ್ಪು ಕಪ್ಪು ಹಸುಗಳೇ ತೆಗಿಬೇಕು ಬ್ರೋ. ಹಾಲು ಬರ್ಬೇಕಂದ್ರೆ ಹಾಲು ಬರುತ್ತೆ, ಫ್ಯಾಟು ಬರುತ್ತೆ, SNF ಬರುತ್ತೆ.
ಹ್ಞೂ
ಸ್ವಲ್ಪ ಜನ 1,30,000, 1,40,000ಕ್ಕೆ ಹಸುಗಳು ದೊಡ್ಡ ದೊಡ್ಡ ಹಸುಗಳು ತೆಗಿತಾರೆ.
ಹ್ಞೂ ಹ್ಞೂ
ಏನೇ ಬ್ರೋ, ಅವೆಲ್ಲ ಇವೆಲ್ಲ ಇಂಥ ಕ್ವಾಲಿಟಿ ಹಸುಗಳೇ ತಗೊಂಡ್ರೇನೋ ಒಳ್ಳೆ ಹಾಲು ಬರುತ್ತೆ, FNF ಬರುತ್ತೆ.
ಬ್ರೋ, ಇದರ ಅಂಡರ್ ಕ್ವಾಲಿಟಿ ನೋಡಿದ್ರೆ ತುಂಬ ಕಡಿಮೆ ಇದೆ.
ಅಂದ್ರೆ ಮಾಡಬೇಕು, ಟೈಮ್ ಐತೆ ಇನ್ನ, ಟೈಮ್ ಐತೆ ಇನ್ನ 20 ದಿವಸ ಟೈಮ್ ಐತೆ.
ಹಾಂ, ಓಕೆ. ಅಂದರೆ ಹಾಂ ಹಾಂ ಓಕೆ.
ಹಸ ಶುದ್ಧ ಇದೆ ಅಂದ್ಬಿಟ್ಟು ತೆಗ್ದಿರೋದು.
ಹಾಂ ಹಾಂ ಹಾಂ
ಶರೀರ ಮೆತ್ತಗೆ ಹಿಂಗೆ ಸಾಫ್ಟಾಗಿ ಇರ್ಬೇಕು ಬ್ರೋ. ಶೈನಿಂಗ್ ಹೊಡಿಬೇಕು ಹಸ ಯಾವತ್ತೂ.
ಓಕೆ ಬ್ರೋ, ಇದು ನೆಕ್ಸ್ಟ್ ಹೇಳಿ ಬ್ರೋ.
ಬ್ರೋ, ಇದು ಸೆಕೆಂಡ್ ಲ್ಯಾಕ್ಟೇಷನ್,
ಸೆಕೆಂಡ್ ಲ್ಯಾಕ್ಟೇಷನು,
25 ಲೀಟರ್ ಹಾಲು ಬರುತ್ತೆ ಬ್ರೋ ಇದು.
25 ಲೀಟ್ರ್ ಹಾಲು ಬರುತ್ತೆ. ಓಕೆ, ಏನು ಹಲ್ಲಲ್ಲಿದೆ ಬ್ರೋ ಇದು?
ಬ್ಲ್ಯಾಕ್ ಬ್ರೋ, ಕಡೆಯಲ್ಲು.
ಕಡೆ ಅಲ್ಲ? ಓಕೆ, ಮಿಕ್ಸ್ ಬ್ರೀಡ್ ಅಲ್ವಾ? ಇವಾಗ ಸ್ವಲ್ಪ ಜಾಸ್ತಿ ಮಿಕ್ಸ್ ಬ್ರೀಡ್ಗಳನ್ನೇ ಸೆಲೆಕ್ಟ್ ಮಾಡಿದ್ರಾ?
ಇದು ಬ್ಲ್ಯಾಕ್ ತಳಿ,
ಹಾಂ, ಓಕೆ ಬ್ರೋ.
ಇದು ಗಿರ್ಲ್ಯಾಂಡು,
ಗಿರ್ಲ್ಯಾಂಡು. ಓಕೆ ಬ್ರೋ, ನಾಲ್ಕಲ್ಲು.
ನಾಲ್ಕಲ್ಲು
ಎಷ್ಟು ಹಾಲು ಕೊಡುತ್ತೆ ಬ್ರೋ?
ಬ್ರೋ, 18 ಲೀಟರ್ ಹಾಲು ಬರುತ್ತೆ.
ಈ ಪ್ರೆಗ್ನೆಂಟ್ ಐತಾ ಇದು, ಕರು ಹಾಕಿದ್ಯಾ?
Pregnant bro.
Pregnant bro. ಇವೆಲ್ಲ ಹೈದ್ರಾಬಾದ್.
ನೋಡಿ ಗುಣ ಹಿಂಗಿರ್ಬೇಕು ಬ್ರೋ.
ಹಾಂ
ಸ್ವಲ್ಪ ಹಸುಗಳು ಇರ್ತವೆ ಹಿಂಗೆ ಇಕ್ಕೋಷ್ಗೆ ಒದ್ಬಿಡ್ತವೆ ಹಸುಗಳು.
ಹಾಂ
ಇವು ಹಂಗಲ್ಲ, ಗುಣ ಎಲ್ಲ ನೋಡಿ ಹಸುಗಳು ತಗೋಬೇಕು. ಯಾವಂದ್ರೆ ಹಸುಗಳು ತಗೋಬೋದು.
ಓಕೆ, ಇದು ಗಿರ್ಲ್ಯಾಂಡ್ ಅಂದರೆ ಇದಕ್ಕೆ HFಗೆ ಗಿರ್ಲ್ ಕ್ರಾಸ್ ಆಗಿರುತ್ತಲ್ವಾ?
ಇಲ್ಲ ಇಲ್ಲ ಬ್ರೋ, ಗಿರ್ಲ್ಯಾಂಡ್ ಕ್ರಾಸ್ ಬ್ರೀಡ್ ಇದು.
Okay bro.
ಜಾತಿನೇ ದೇಸಿ.
ಹಾಂ
ಒಳ್ಳೆ ಹಾಲು ಬರುತ್ತೆ ಬ್ರೋ. ಫ್ಯಾಟು FNF ಚೆನ್ನಾಗಿ ಬರುತ್ತೆ ಹಸು, ಒಳ್ಳೆ ಹಸು.
ಹಾಂ, ತುಂಬ ರೋಗ ಕಡಿಮೆ ಅಲ್ವಾ ಇದಕ್ಕೆ?
ಹಾಂ
ಓಕೆ, ನೆಕ್ಸ್ಟ್ ಬ್ರೀಡ್ ಹೇಳಿ ಬ್ರೋ.
ಬ್ರೋ, ಇದು ನಾಲ್ಕಲ್ಲು, ಎಣ್ಣೆದು ನೋಡಿ ಬ್ರೋ, 20 ಲೀಟರ್ ಬರುತ್ತೆ ಹಾಲು ಇದು.
ನಾಲ್ಕಲ್ಲು. ಹಾಂ, ಎಷ್ಟು ಹಾಲು ಬರುತ್ತೆ ಬ್ರೋ ಇದು? 20 ಲೀಟ್ರ್ ಹಾಲು ಬರುತ್ತಾ? Okay bro. Next ಆರಲ್ಲು.
ಇದು ಆರಲ್ಲು,
ಎಷ್ಟನೇ ಸೂಲಣ್ಣ?
ಆರಲ್ಲಿ ಎಣ್ಣೆದು.
ಎರಡನೇ ಸೂಲಾ? ಓಕೆ ಬ್ರೋ, ಏನು ಹಾಲು ಬರುತ್ತೆ?
25 ಲೀಟರ್ ಪ್ರೆಸೆಂಟ್ ಹಾಲು ಐತೆ ಇವಾಗ ಇದ್ರಾಗ.
25 ಟೈಮ್ಗೆ ಎರಡು ಹೊತ್ತಿಗೆ, ಸಾರಿ.
ಎರಡು ಹೊತ್ತಿಗೂ ಬ್ರೋ.
ಓಕೆ, ನೆಕ್ಸ್ಟ್ ಹೇಳಿ ಬ್ರೋ.
ಸ್ವಲ್ಪ ಜನ ಏನಾಗತ್ತಂದ್ರೆ ಕೆಚ್ಚಲು ನೋಡ್ಬಿಟ್ಟು ಹಸುಗಳು ಬಿದ್ದೋಗ್ಬಿಟ್ಟು ರೇಟ್ಗಳು ಅಷ್ಟು ಹೇಳ್ತಾ ಇರಲ್ಲ.
ಹಾಂ
ಕೆಚ್ಚಲು ನೋಡ್ಬಿಟ್ಟು, ಕೆಚ್ಚಲು ಹಂಗಲ್ಲ ಬ್ರೋ, ಹಿಂಗೆ ಟೈಟಿಗೆ ಇರಬೇಕು.
ಹಾಂ
ಇದೇ ಇದ್ರಿಗೆ ಹಾಲು ಬರಬೇಕು.
ಓಕೆ, ಟೈಟ್ ಇದ್ದರೆ ಹಾಲು ಜಾಸ್ತಿ ಬರುತ್ತಾ?
ಸ್ವಲ್ಪ ಜನ ಏನು ಮಾಡ್ತಾರೆ, ಕೆಚ್ಚಲು ಇಷ್ಟಿದೆ ಅಂದ್ಬಿಟ್ಟು ಒಂದೇ ಕಿತ ರೇಟಿಗೆ ಬಿಡ್ತಾರೆ.
ಹಾಂ
1.20, 1.60 ಹೇಳ್ತಾರೆ ಅಂದ್ರೆ ಒಂದೇ ಕಿತ ಬಿಟ್ಬಿಡ್ತಾರೆ.
ಓಕೆ.
ನಮ್ಮ ಹತ್ರ ಹಂಗಿರಲ್ಲ ಬ್ರೋ.
ಹಾಂ
ನಮ್ಮ ರೇಂಜ್ 85, 90, ಲಕ್ಷ, 1.10.
ಹಾಂ ಓಕೆ.
ಸ್ವಲ್ಪ ಜನ ರೇಟಲ್ಲಿ ಒಂದು ಹೇಳ್ಬಿಟ್ಟು ಇಲ್ಲಿ ಮೋಸ ಮಾಡ್ತಾರೆ. ನಾವು ಹಂಗೆ ಮೋಸ ಮಾಡಲ್ಲ.
ಹಾಂ
ಏನಿದ್ರೆ ಪರ್ಫೆಕ್ಟ್ ಪರ್ಫೆಕ್ಟ್ ಡೈರೆಕ್ಟಾಗಿ ಮಾಡ್ಕೊಡ್ತೀವಿ.
ಓಕೆ, 80ರಿಂದ 1 ಲಕ್ಷದೊಳಗೆ ಅದಾವ ನಿಮ್ಮ ಹಸುಗಳೆಲ್ಲ?
ಹಾಂ
ಓಕೆ ಬ್ರೋ, ನೆಕ್ಸ್ಟ್ ಇದು ಕ್ರಾಸ್ ಬ್ರೀಡು,
ನೋಡಿ, ಇದು ಕ್ರಾಸ್ ಬ್ರೀಡ್ ಬ್ರೋ. ಇದು ಟಾಪ್ ಹಸು ಬ್ರೋ. ಇದು 25 ಲೀಟರ್ ಹಾಲು ಬರುತ್ತೆ.
ಟಾಪ್. 25 ಲೀಟ್ರ್ ಹಾಲು ಬರುತ್ತೆ ಆರಲ್ಲು.
ಆರಲ್ಲಿ ಇದನ್ನು.
ಏನು ಲ್ಯಾಕ್ಟೇಷನ್ ಅಣ್ಣ ಇದು?
ಇದು ಥರ್ಡು,
ತರ್ಡಾ? ಓಕೆ ಬ್ರೋ, ನೆಕ್ಸ್ಟ್ ಇದು ಹೇಳಿ ಸರ್, ಇನ್ನೊಂದು ಗಿರ್ಲ್ಯಾಂಡ್ ಇದೆಯಲ್ಲ.
ಇದು ಗಿರ್ಲ್ಯಾಂಡ್ ಬ್ರೋ.
ಹಾಂ ಓಕೆ, ಏನು ಹಾಲಲ್ಲಿ ಇದೆ ಬ್ರೋ ಇದು?
ಬ್ರೋ, ಇದು ಕಡೆ ಆಗಿದೆ.
ಕಡೆ ಆಗಿದೆಯಾ? ಏನು ಹಾಲು ಕೊಡುತ್ತೆ?
ಬ್ರೋ, ಇದು ಒಂದು 8-8 ಲೀಟರ್, 16 ಲೀಟರ್ ಹಾಲು ಬರುತ್ತೆ ಬ್ರೋ ಇದು.
15 ಲೀಟ್ರು, 16 ಲೀಟ್ರು ಒನ್ ಡೇಗೆ.
16 ಲೀಟರ್ ಹಾಲು ಬರುತ್ತೆ. ನೋಡಿ ಹಿಂಗೆ ಇರ್ಬೇಕು, ಗುಣ ಎಲ್ಲ ಹಿಂಗೆ ಇರ್ಬೇಕು ಬ್ರೋ.
ಹಾಂ,
ಸ್ವಲ್ಪ ಹಸುಗಳು ಮುಟ್ಟೋದಕ್ಕೆ ಒದಿತಾವೆ, ಇವು ಹಿಂಗಿಲ್ಲ ಹಿಂಗೆ.
ಓಕೆ ಬ್ರೋ. ಹಾಂ, ಓಕೆ.
ಸ್ವಲ್ಪ ಹಸುಗಳು ಹಿಂಗೆ ಹಿಂದೆ ಹೋದ್ರೆ ಒದಿತಾವೆ. ನಾವು ಹಂಗಿಲ್ಲ, ಬುದ್ಧಿ ಎಲ್ಲ ನೋಡಿ ಹಸುಗಳು ಚೆನ್ನಾಗಿರೋ ನೋಡಿ ತೊಗೊಂಡೋದು ನಾವು ಲೋಡ್ ಮಾಡೋದು ಹೈದ್ರಾಬಾದ್ಗೆ.
ಹಾಂ, ಓಕೆ ಬ್ರೋ. ಇವೆಲ್ಲ ಹೈದ್ರಾಬಾದ್ಗೆ ಹೋಗ್ತಾ ಇದೆಯಾ?
ಹಾಂ, ಹೈದ್ರಾಬಾದ್ ಹೋಗ್ತಾ ಇದೆ ಬ್ರೋ.
ಓಕೆ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾರಾದರೂ ಕಾಲ್ ಮಾಡಿದರೆ ನಿಮ್ಮ ಹತ್ರ ಇದೆಯಾ?
ಹಾಂ, ಸಿಗುತ್ತೆ ಬ್ರೋ.
ನಿಮ್ಮ ಫಾರ್ಮಲ್ಲಿ ಇದೆಯಾ?
ಹಾಂ, ಫಾರ್ಮ್ ಇದೆ, ತಗೊಡ್ತೀರಿ, ಎರಡು ಮಾಡ್ತೀವಿ.
ಓಕೆ ಬ್ರೋ, ಇದ್ರ ಬಗ್ಗೆ ಹೇಳಿ ಬ್ರೋ.
ಇದು ಎರಡಲ್ಲೂ ಫಸ್ಟ್ ಲ್ಯಾಕ್ಟೇಷನ್ ಕರ ಇದೆ.
ಹಾಂ, ಓಕೆ
ನೋಡಿ ಬ್ರೋ, ಹೆಂಗೈತೆ ಕತ್ತು, ಹೆಂಗೆ ಹಿಂಗೆ ಇರ್ಬೇಕು ಬ್ರೋ.
ಓಕೆ. ಯಾವ ಬ್ರೀಡ್ ಬ್ರೋ ಇದು?
ಬ್ರೋ, ಇದು HF bro, Germany mix, HF ಅಲ್ಲಿ Germany mix.
HF Germany bricks. Okay bro, ಏನು ಹಾಲು ಬರುತ್ತೆ ಅಂದರೆ ಇದು?
ನೋಡಿ ಹೆಂಗಿದೆ ಕತ್ತು ಬ್ರೋ. ಇದು 12-12 ಲೀಟರ್ ಹಾಲು ಬರುತ್ತೆ ಅಷ್ಟೇ ಬ್ರೋ.
ಏನು ಲ್ಯಾಕ್ಟೇಷನ್ ಬ್ರೋ ಇದು?
First lactation.
First lactation. ಹಲ್ಲು ನಾಲ್ಕಲ್ಲ?
ಅಲ್ಲಿ ಹಾಕಲ್ಲ.
Okay bro. Next bro.
ಇದು ಕ್ರಾಸ್ ಬ್ರೀಡ್ ಇದನ್ನು.
ಹಾಂ,
ಇದು ಒಂದು 20 ಲೀಟರ್ ಹಾಲು ಬರುತ್ತೆ ಬ್ರೋ.
20 ಲೀಟ್ರ್ ಹಾಲು.
ಕರ ಹಾಕಿದೆ ಇದು.
ಹಾಂ,
20 ಲೀಟರ್ ಹಾಲು ಬರುತ್ತೆ
ಏನು ಹಲ್ಲು ಅಂದ್ರಿ ಬ್ರೋ ಇದು?
ಬ್ರೋ. ಕಡೆ ಬ್ರೋ ಇದು.
ಕಡೆ ಬ್ರೋ.
ಮೂರದು.
ಓಕೆ ಬ್ರೋ, ಮೂರೇ ಸೋಲು.
ಮೂರನೇ.
Okay bro. Next cross breed.
ಇದು ಕ್ರಾಸ್ ಬ್ರೀಡ್ ಇದು. ಇದೊಂದು 7 14 ಲೀಟರ್ ಬರುತ್ತೆ ಅಷ್ಟೇ.
ಎಷ್ಟು?
7 14 ಲೀಟರ್ ಬರುತ್ತೆ.
14 ಲೀಟ್ರ್ ಬರುತ್ತೆ. ಓಕೆ ಬ್ರೋ. ಬ್ರೋ, ನಿಮ್ಮದು ಪ್ರೈಸ್ 80ರಿಂದ 1 ಲಕ್ಷದ ಒಳಗೆ ಇರುತ್ತೆ.
80, 85, 90 ಲಕ್ಷ. ಹೊಸ ಚೆನ್ನಾಗಿರೋ ಒಂದು 10 ಬೇಕು.
ಹಾಂ, ಓಕೆ ಬ್ರೋ, ನೀವೆಲ್ಲ ಪ್ರತಿ ವಾರನೂ ಹೈದ್ರಾಬಾದಿಗೆ ಕಳಿಸ್ತೀರಾ?
ಪ್ರತಿ ವಾರ ಹೈದ್ರಾಬಾದ್ ಹೋಗೋದು ನಮ್ಮದು.
ಓಕೆ, ಹೈದ್ರಾಬಾದಲ್ಲಿ ಕಾಂಟ್ಯಾಕ್ಟ್ ಮಾಡೋರಿಗೆ ಯಾವ ನಂಬರಿಗೆ ಕಾಂಟ್ಯಾಕ್ಟ್ ಮಾಡೋಕೆ ಬ್ರೋ?
ಮಾಡ್ಬೋದು, ಅದು ಮಾಡ್ಬೋದು.
ನಿಮ್ಮ ನಂಬರಿಗೆ ಓಕೆನಾ?
ಹಾಂ, ಮಾಡ್ಬೋದು. ಅಲ್ಲಿ ಬೇಕಾದ್ರೆ ಅಲ್ಲೇ ಹೋಗ್ಬೋದು.
ನಿಮ್ಮ ನಂಬರ್ ಹೇಳಿ ಬ್ರೋ.
866 0 321 238 8.
866 0 321 238. Okay bro, ನಿಮ್ಮ ಹೆಸರು?
ಮಹರ್ಷಿ ಅಂತ.
ಓಕೆ, ನಿಮ್ಮ ಊರು ಬ್ರೋ?
ಇದೇ ಬ್ರೋ, ಚಿಂತಾಮಣಿನೇ, ಲೋಕಲ್ ಬ್ರೋ.
ಚಿಂತಾಮಣಿನಾ? ಓಕೆ ಬ್ರೋ, ನಿಮ್ಗೆ ಇಲ್ಲಿ ಬಂದರೆ ಹಸುಗಳನ್ನ ಕೊಡಿಸ್ತೀರಾ?
ಹೌದು ಹೌದು.
Okay bro, thank you.